ಜನರ ಆಶಯದಂತೆ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಕ್ರಿಯಾಶೀಲವಾಗಿ ಸೇವೆ ಸಲ್ಲಿಸುತ್ತೇನೆ ಎಂದು ನಗರಸಭೆ ಗದ್ದುಗೆ ಏರಿದ ವೆಂಕಟಸ್ವಾಮಿ. ಸೆಪ್ಟೆಂಬರ್ 5ರಂದು ಚುನಾವಣೆ ಪ್ರಕ್ರಿಯೆಯಲ್ಲಿ 21 ಮತಗಳನ್ನ ಪಡೆದು ನಗರಸಭೆ ಅಧ್ಯಕ್ಷ ಸ್ಥಾನ ಅದೃಷ್ಟವನ್ನ ಒಲಿಸಿಕೊಂಡ ವೆಂಕಟಸ್ವಾಮಿ ಅಂದಿನಿಂದ ಬೆಳಗಿನ ಜಾವ ಪ್ರತಿದಿನ ವಾರ್ಡ್ಗಳಲ್ಲಿ ಸ್ವಚ್ಛತೆ ಮತ್ತು ನೀರಿನ ಸಮಸ್ಯೆಗಳನ್ನ ಸ್ವತಃ ತಾವೇ ಖುದ್ದು ಹಾಜರಿದ್ದು, ನಗರಸಭೆ ವ್ಯಾಪ್ತಿಯಲ್ಲಿ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡುತ್ತಿರುವುದು ನಗರವಾಸಿಗಳಿಗೆ ಅಧ್ಯಕ್ಷರ ಪರ ಮೆಚ್ಚುಗೆ ವ್ಯಕ್ತವಾಗಿದೆ. ಎರಡನೇ ಅವಧಿಯಲ್ಲಿ ಉಳಿದ 16 ತಿಂಗಳಲ್ಲಿ ಯಾವೆಲ್ಲ ಅಭಿವೃದ್ಧಿ ಕೆಲಸಗಳು ಕೈಗೊಳ್ಳುವರು ಎಂಬುದು ಎಲ್ಲರ ಮಾತಾಗಿದ್ದು, ಇಂದು ನಗರಸಭೆ ಸಭಾಂಗಣದಲ್ಲಿ ಅಧ್ಯಕ್ಷರ ಸ್ಥಾನ ಅಲಂಕರಿಸಿದ ಅಧ್ಯಕ್ಷರಾದ ವೆಂಕಟಸ್ವಾಮಿ ಮತ್ತು ಉಪಾಧ್ಯಕ್ಷರಾದ ರೂಪಾ ನವೀನ್ ರವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿದ್ದು, ನಗರಸಭೆ ಸದಸ್ಯರುಗಳು, ಪೌರಾಯುಕ್ತರು, ಸಿಬ್ಬಂದಿ, ಸಾರ್ವಜನಿಕರು ಶುಭ ಕೋರಿದರು.
ಒಬ್ಬ ಸಾಮಾನ್ಯ ಕಾರ್ಯಕರ್ತನಾದ ನನ್ನನ್ನು ನನ್ನ ಮೇಲೆ ನಂಬಿಕೆ ಇಟ್ಟು ಶಿಡ್ಲಘಟ್ಟ ನಗರಸಭೆಯ ಪ್ರಥಮ ಪ್ರಜೆಯಾಗಿ ಆಯ್ಕೆ ಮಾಡಿದ ಮಾನ್ಯ ಸಂಸದರು, ಮಾನ್ಯ ಶಾಸಕರು ಹಾಗೂ ಗೌರವಾನ್ವಿತ ನಗರಸಭೆ ಸದಸ್ಯರಿಗೆ ಚಿರಋಣಿಯಾಗಿರುತ್ತೇನೆ. ನೀವು ನನ್ನ ಮೇಲೆ ನಂಬಿಕೆ ಇಟ್ಟಿರುವಂತೆ ನಗರದ ಸ್ವಚ್ಛತೆ ಹಾಗೂ ನಾಗರಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಹಾಗೂ ಸರ್ಕಾರದಿಂದ ನಗರಸಭೆಗೆ ಬರುವಂತಹ ಅನುದಾನವನ್ನು ಮಾನ್ಯ ಶಾಸಕರು ಹಾಗೂ ನಗರಸಭಾ ಸದಸ್ಯರು ಅಭಿಪ್ರಾಯಗಳಂತೆ ನಗರದ ಅಭಿವೃದ್ಧಿ ಕಾಯ ವಾಚ ಮನಸ ಶ್ರಮಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ.
ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾದ ನನ್ನನ್ನು ನಗರಸಭೆಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವ ಮಾನ್ಯ ಶಾಸಕರು, ಮಾನ್ಯ ಸಂಸದರು ಹಾಗೂ ಗೌರವಾನ್ವಿತ ನಗರಸಭೆ ಸದಸ್ಯರುಗಳಿಗೆಲ್ಲರಿಗೂ ವಂದಿಸುತ್ತಾ, ನೀವು ನಂಬಿಕೆ ಇಟ್ಟಂತೆ ಜವಾಬ್ದಾರಿಯುತವಾದ ಕೆಲಸಗಳನ್ನು ನಾವು ಆಡಳಿತವನ್ನು ಮಾಡುತ್ತೇವೆ ಎಂದು ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಏನ್ ಮಾಡ್ತಾರೆ ಅಧ್ಯಕ್ಷರಿಗೆ ನಾವು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ಕೊಳ್ತಾ ಇದ್ದೀವಿ.
ಉಪಾಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮ ಆತ್ಮೀಯವಾಗಿ ನಾವು ಕಚೇರಿಗೆ ಆಗಮಿಸಿಕೊಡಿಸ್ತಾ ಇದ್ದೀವಿ.
ಹಾಗೂ ನಮ್ಮ ಈ ರೂಪಾ ನವೀನ್ ಅವರಿಗೆ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ರೂಪಾ ನವೀನ್ ಅವರಿಗೆ ಈ ಕೌನ್ಸಿಲ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ತಿಳಿಸ್ತೀನಿ. ಕಾರ್ಯಕರ್ತರಿಗೆ ಈ ಒಂದು ಅಧಿಕಾರವನ್ನ ಕೊಟ್ಟಿರ್ತಕ್ಕಂಥದ್ದು ಅವರ ಒಂದು ಸ್ಪಷ್ಟ ಆಡಳಿತಕ್ಕೆ ನಿದರ್ಶನ ಅಂತ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಸಮಸ್ಯೆಗಳು ನಮ್ಮ ಮುಂದಿದೆ, ಆದ್ರೆ ಇದಕ್ಕೆ ಯಾವುದಕ್ಕೂ ನಾವು ತಡೆಕೆಡದೆ ಎಲ್ಲ ಸದಸ್ಯರು ಕೂಡ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಜೊತೆ ಕೈ ಜೋಡಿಸಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ ಅಂತ ನಿಮಗೆ ಧೈರ್ಯ ತುಂಬೋದಕ್ಕೆ ಈ ಒಂದು ಸಂದರ್ಭ ನಾನು ಹರ್ಷ ಪಡ್ತೇನೆ.
1985ರಿಂದ ನಾನು ಈ ಮುನ್ಸಿಪಾಲ್ಟಿ ಆಗಿದ್ದೆ, ಇವಾಗ ನಗರಸಭೆ ಆಗಿದೆ. ಹೆಚ್ಚಿನ ಶಿಡ್ಲಘಟ್ಟದಲ್ಲಿ ನೈರ್ಮಲ್ಯತೆ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು ಅಂತ ನಮ್ಮ ಕ್ರಿಯಾಶೀಲ ಅಧ್ಯಕ್ಷರಾಗಿರತಕ್ಕಂಥ ವೆಂಕಟಸ್ವಾಮಿ ಅವರಿಗೆ ಮತ್ತು ಉಪಾಧ್ಯಕ್ಷರಾಗಿರತಕ್ಕಂಥ ರೂಪಾ ನವೀನ್ ಅವರಿಗೆ ನಾನು ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೇನೆ. ಹಲವಾರು ಸಮಸ್ಯೆಗಳಿದೆ ಶಿಡ್ಲಘಟ್ಟದಲ್ಲಿ. ಶೌಚತೆ, ಕುಡಿಯುವ ನೀರಿನ ಸಮಸ್ಯೆ ಮತ್ತು ರಸ್ತೆಗಳ ನೈರ್ಮಲ್ಯೀಕರಣ ಆಗಬೇಕಾಗಿದೆ. ವೈದ್ಯನಾಗಿ ಶುಚಿತ್ವದ ಬಗ್ಗೆ ನೀವು ಹೆಚ್ಚಿನ ಗಮನ ಹರಿಸಬೇಕು, ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಆರೋಗ್ಯ ಇದ್ರೆ ಭಾಗ್ಯ ಅಂತ ಹೇಳಿ ನಾನು.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರುವಂತೆಲ್ಲ ನಗರಸಭೆ ಸದಸ್ಯರ ಪರವಾಗಿ, ಮುಖಂಡರ ಪರವಾಗಿ ನಮ್ಮ ಡಾಕ್ಟರ್ ಸತ್ಯನಾರಾಯಣ ಸರ್ ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸುತ್ತಾ, ತಮಗೂ ಈ ಕಾರ್ಯಕ್ರಮಕ್ಕೆ ಎಲ್ಲಕ್ಕೂ ಅಭಿನಂದನೆ ಸಲ್ಲಿಸೋಣ. ಈ ಎರಡನ್ನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ನಾನು ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಸಾರ್ವಜನಿಕ ಜೀವನದಲ್ಲಿ ಒಬ್ಬ ಸಾಮಾನ್ಯ ನಾಗರಿಕನಾಗಿ ಹುಟ್ಟಿದ ಮೇಲೆ ನಾಲ್ಕೈದು ಋಣಗಳು ಒಬ್ಬ ಮನುಷ್ಯನ ಹಿಂಬಾಲಿಸ್ತಕ್ಕಂಥದ್ದು ಒಂದು ನಾಗರಿಕ ವ್ಯವಸ್ಥೆ, ಒಂದು ಪದ್ಧತಿ. ಆ ನಾಲ್ಕೈದು ಋಣಗಳೇನು ಅಂತ ಹೇಳಿದ್ರೆ, ತಂದೆ ತಾಯಿ, ಮತ್ತೆ ಒಡಹುಟ್ಟಿದವರು, ಮತ್ತೆ ಗುರುಗಳು, ದೈವಿ ಋಣ, ಅದಲ್ಲದೇನೆ ದೇಶದ ಋಣ ಅಂತ ಒಂದಿರುತ್ತೆ. ಸಾರ್ವಜನಿಕ ಜೀವನದಲ್ಲಿ ಅತಿ ಹೆಚ್ಚಿನ ಗೌರವಿಸಂತ ವ್ಯವಸ್ಥೆಗೆ ಎಲ್ರಿಗೂ ಅವಕಾಶ ಸಿಗಲ್ಲ. ಸಿಗುವಂತ ಅವಕಾಶ ಸೇವೆ ಸಲ್ಲಿಸಿದ್ರೆ ಈ ದೈವಿ ಋಣಗಳಲ್ಲಿ ಒಂದಾಗಿ ನಾವು ಎಷ್ಟರ ಮಟ್ಟಿಗೆ ಪ್ರಶಂಸನೀಯವಾಗಿ ಜೀವನ ಮಾಡಿದ್ದೇವೆ ಈ ಸಮಾಜದಲ್ಲಿ ಅಂತಕ್ಕಂಥದ್ದು ಬಹು ಮುಖ್ಯವಾಗಿರ್ತದೆ. ಅಂತ ಒಂದು ಅವಕಾಶ ಸ್ನೇಹಿತರಾದಂತ ಸ್ವಾಮಿ ಅವರು, ಸಹೋದರಿಯಾದಂತ ರೂಪಾ ನವೀನ್ ಅವ್ರಿಗೂ ಸಿಕ್ಕಿರ್ತಕ್ಕಂಥದ್ದು. ಅವರು ತಂದೆ ತಾಯಿಯಿಂದ ಇಲ್ಲ, ಅವರು ದೈವಿಕವಾಗಿ.
ವೆಂಕಟಸ್ವಾಮಿಯವರಿಗೆ ಮತ್ತೆ ರೂಪಾ ನವೀನ್ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಹಾಗೆ ಅವರು ಅನ್ಕೊಂಡು ಇವತ್ತು ಈ ನಗರ ಶಿಡ್ಲಘಟ್ಟ ನಗರಾಭಿವೃದ್ಧಿಗೆ ಒಳ್ಳೆ ಕೆಲಸಗಳನ್ನ ಕೊಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಅವರ ನಂಬಿಕೆಯನ್ನ ಉಳಿಸ್ಕೊಳ್ಳೋದಕ್ಕೆ ನಮ್ಮ ಸಹಕಾರ ಕೂಡ ಇರುತ್ತೆ. ಎಲ್ಲ ನಮ್ಮ ನಗರಸಭೆ ಸದಸ್ಯರು ಕೂಡ ಅವರಿಗೆ ಸಹಕಾರ ಕೊಡ್ತಾರೆ ಅಂತ.